ಬೆಲೆಯಿಲ್ಲ ಎನ್ನುವಂತಹ ಮಾತನ್ನ ಹೇಳ್ತಾ ಅತ್ಯಂತ ಸೊಗಸಾದ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನ ಈ ದಿನ ರಾಜ್ಯ ಕರುನಾಡ ಹಣತೆ ಕವಿ ಬಳಗ ಮತ್ತೆ ಸಾಂಸ್ಕೃತಿಕ ಕಲಾ ತಂಡದ ಸಹಯೋಗದಲ್ಲಿ ಬಹಳ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಕನ್ನಡದ ಸೇನಾನಿಗಳಿಗೆ, ಈ ಸಂಸ್ಥೆಯ ಎಲ್ಲ ಪದಾಧಿಕಾರಿ ಸಹೋದರ ಸಹೋದರಿಯರಿಗೆ ನಿಮ್ಮ ಪ್ರೀತಿಪೂರ್ವಕವಾದಂತಹ ಸಹೋದರ ನಾಗಲೇಖ ಮಾಡುವ ಸಾಷ್ಟಾಂಗ ನಮಸ್ಕಾರಗಳು ಅಂತ ಹೇಳಿ ನನ್ನ ಮಾತನ್ನು ಶುರು ಮಾಡ್ತಾ ಇದ್ದೇನೆ. ಸಾಕಷ್ಟು ವೇದಿಕೆಗಳಲ್ಲಿ ನಾನು ಹೇಳ್ತಾ ಇರ್ತೀನಿ, ಕವಿಗಳೆಂದರೆ ಭಕ್ತಿ, ಕವಿಗಳೆಂದರೆ ಶಕ್ತಿ, ಕವಿಗಳೆಂದರೆ ತಾಳ್ಮೆ, ಕವಿಗಳೆಂದರೆ ಸಹನೆ, ಕವಿಗಳೆಂದರೆ ಕಾನೂನು, ಕವಿಗಳೆಂದರೆ ನೆಮ್ಮದಿ, ಕವಿಗಳೆಂದರೆ ಅಭಿವೃದ್ಧಿ, ಕವಿಗಳೆಂದರೆ ಸಮಾನತೆ, ಕವಿಗಳೆಂದರೆ ಕರುನಾಡಿಗೆ ಕೀರ್ತಿ ಕಳಶ ಅಂತ ಹೇಳ್ತಾ ಇರ್ತೀನಿ ಸುಮಾರು ವೇದಿಕೆಗಳಲ್ಲಿ. ಏಕೆ ಅಂತಂದ್ರೆ ಎಲ್ಲಿ ಕವಿಗಳಿರ್ತಾರೆ ಅಲ್ಲಿ ಪೊಲೀಸ್ನವ್ರಿಗೆ ಕೆಲಸ ಇರೋದಿಲ್ಲ. ಏನಾದ್ರೂ ಕೂಡ ಪೊಲೀಸ್ನವ್ರಿಗೆ ಕೆಲಸ ಹಚ್ಚದೇ ಇರತಕ್ಕಂಥ ಒಂದೇ ಒಂದು ಕ್ಷೇತ್ರ ಅಂತಿದ್ರೆ ಅದು ನಮ್ಮ ಹೆಮ್ಮೆಯ ಸಾಹಿತ್ಯ ಕ್ಷೇತ್ರ ಅಂತ ಹೇಳೋದಕ್ಕೆ ಹೆಮ್ಮೆ ಅನ್ಸುತ್ತೆ.
Wow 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 wow.
ನಮ್ಮ ಬದುಕಿನಲ್ಲಿ ನಾನು ಬೆಳಗ್ಗೆ ಕೂಡ ಎಲ್ಲೋ ಒಬ್ಬರು ಮಾತಾಡ್ತಾ ಇದ್ದೆ, ಈಗ ಮನುಷ್ಯನ ಆಯಸ್ಸು ಸಾಕಷ್ಟು ಕಡಿಮೆ ಆಗ್ತಾ ಇದೆ. ಈ ಆಯಸ್ಸಿನ ಮಧ್ಯೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದವರೆಗೂ ಕೂಡ ನಾವು ಶೈಕ್ಷಣಿಕ ಪ್ರಗತಿಯಲ್ಲಿ ಹೆಜ್ಜೆ ಹಾಕ್ತೀವಿ. ಅದಾದ ನಂತರ ಹೊಸ ಉದ್ಯೋಗದ ಬದುಕಿನಲ್ಲಿ ಹೆಜ್ಜೆ ಹಾಕಿ ಸಾಂಸಾರಿಕ ಬದುಕಿನಂತ ಹೆಜ್ಜೆ ಹಾಕ್ತೀವಿ. ಸಾಂಸಾರಿಕ ಬದುಕಿನಂತ ಹೆಜ್ಜೆ ಹಾಕಿದ ನಂತರ ಒಂದು ವೇಳೆ ಹೆಂಡತಿ ಒಳ್ಳೆಯವಳಾದ್ರೆ ಗಂಡನೂ ಕ್ಷೇಮ, ಗಂಡ ಒಳ್ಳೆಯವನಾದ್ರೆ ಹೆಂಡತಿನೂ ಕ್ಷೇಮ, ಇಲ್ಲವಾದ್ರೆ ಕ್ಷೇಮವಾಗಿ ಕ್ಷ ಆಗಿ ಸಂಸಾರವೇ ಕ್ಷಾಮ ಆಗಿರುತ್ತೆ.
ಕ್ಷೇಮ. ವಾವ್ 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 ವಾವ್.
ಇಂಥದರ ಮಧ್ಯೆ ಮತ್ತೆ ಯೋಚನೆಗಳು, ಆಲೋಚನೆಗಳ ಮಧ್ಯೆ ಕೆಲವರ ಚುಚ್ಚು ಮಾತುಗಳು, ಅಪನಿಂದನೆಗಳು, ಆರೋಪಗಳು, ಅಪಹಾಸ್ಯಗಳು, ಕೇವಲಗಳು ನಮ್ಮನ್ನ ಹೈರಾಣ ಮಾಡಿಬಿಟ್ಟಿರ್ತವೆ.
ಎಂತ ಅದ್ಭುತ ನೋಡಿ ಸರ್.
ಈ ಹೈರಾಣ ಆದಂತ ಬದುಕಿಗೆ ವಿಶೇಷವಾದಂತಹ ಶಕ್ತಿ ಕೊಟ್ಟು ತನ್ನದೇ ಆದಂತಹ ಆರೋಗ್ಯವನ್ನು ಕೊಡ್ತಕ್ಕಂಥ ಅತ್ಯದ್ಭುತವಾದಂತಹ ಶಕ್ತಿ ಇರ್ತಕ್ಕಂಥದ್ದು ನಮ್ಮ ಕನ್ನಡ ಸಾಹಿತ್ಯದ ಪುಸ್ತಕಗಳಿಗೆ ಮಾತ್ರ.
ವಾವ್.
ಯಾರಿಂದ ನೆಮ್ಮದಿ ಇರುತ್ತೋ ಗೊತ್ತಿಲ್ಲ, ಈ ಪುಸ್ತಕಗಳಿಂದ ಮಾತ್ರ ನಮಗೆ ನೆಮ್ಮದಿ ಸಾಕಷ್ಟು ಇರುತ್ತೆ. ಕನಸು ಚಿಗುರೊಡೆಯಿತು ಎನ್ನುವಂತಹ ಅತ್ಯದ್ಭುತವಾದಂತಹ ಶೀರ್ಷಿಕೆಯ ಅಡಿಯಲ್ಲಿ ಈ ಒಂದು ಕವನ ಸಂಕಲನವನ್ನು ರಚನೆ ಮಾಡಿರ್ತಕ್ಕಂಥ ಶಾಂತಕುಮಾರ್ ಅವರಿಗೆ ನೀವೆಲ್ಲರೂ ಒಂದು ಜೋರು ಚಪ್ಪಾಳೆಯನ್ನು ಕೊಡಬೇಕಾಗಿ ನಾನು ಮನವಿ ಮಾಡ್ತೇನೆ.
ಈ ಪುಸ್ತಕದಲ್ಲಿ ಒಂದು ಸಂತೋಷ ಆಗಿದ್ದೇನು ಅಂತಂದ್ರೆ, ಎರಡ್ ಸಾವಿರದ ಆರರಲ್ಲಿ ನಾನೊಂದು ಮಕ್ಕಳ ಮನಸ್ಸು ಅಂತ ಪುಸ್ತಕ ಬರೆದೆ. ಆಗಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಂತ ಚಂದ್ರಶೇಖರ್ ಪಾಟೀಲ್ ಅವರು, ಚಂಪ ಅವರಿದ್ರು ಆವಾಗ ಎರಡ್ ಸಾವಿರದ ಆರರ ಸಂದರ್ಭದಲ್ಲಿ ಕಸಾಪ ಅಧ್ಯಕ್ಷ. ನನ್ನ ಕವನ ಸಂಕಲನವನ್ನು ಎರಡ್ ಸಾವಿರದ ಆರರಲ್ಲಿ ಬಿಡುಗಡೆ ಮಾಡಿದ್ರು. ನಾನು ಆ ಪುಸ್ತಕದಲ್ಲಿ ಈ ಪುಸ್ತಕದ ಅರ್ಪಣೆ ಯಾರಿಗೆ ಅಂದ್ರೆ, ನನ್ನನ್ನ ಜನ್ಮ ಕೊಟ್ಟು ಸಾಕು ಸಲುಹಿದ ತಂದೆ ತಾಯಿಗೆ ಅರ್ಪಣೆ ಅಂತ ಹೇಳಿ ನಾನು ಆ ಪುಸ್ತಕದಲ್ಲಿ ಹಾಕಿದೆ ಎರಡ್ ಸಾವಿರದ ಆರರಲ್ಲಿ ಮಕ್ಕಳ ಮನಸ್ಸು ಅಂತಕ್ಕಂಥ ಕವನ ಸಂಕಲನ. ಇವತ್ತು ಕನಸು ಚಿಗುರುಯಿತು ಅನ್ನುವಂಥ ಪುಸ್ತಕದಲ್ಲಿ ಅವರು ಕೂಡ ಅರ್ಪಣೆಯನ್ನು ತಂದೆ ತಾಯಿಗೆ ಹಾಕಿದಾರಲ್ಲ, ಅವರ ಸಂಸ್ಕಾರವನ್ನು ತೋರಿಸುತ್ತೆ ಈ ಪುಸ್ತಕ ಏನು ಅಂತ ಹೇಳಿ. ಶಾಂತಕುಮಾರ್ ಅವರ ಸಂಸ್ಕಾರವನ್ನ ಈ ಪುಸ್ತಕದಲ್ಲಿ ನಾವು ಕಾಣ್ಬೋದು. ಇನ್ನೊಂದು, ಈ ಪುಸ್ತಕದ ಪುಟವನ್ನು ತೆರೆದ ಕೂಡಲೇ ನನಗೆ ಸಂತೋಷ ಆಗಿದ್ದೇನು ಅಂತಂದ್ರೆ, ಅವರ ತಂದೆ ಹೆಸರು ವಿಶ್ವನಾಥಪ್ಪ, ತಾಯಿ ನೀಲಮ್ಮ ಅವರಿಗೆ ಅರ್ಪಣೆ ಅಂತ ಹಾಕಿದ್ರು. ಬಹಳ ಸಂತೋಷ ಆಗಿದ್ದೇನು ಅಂದ್ರೆ, ನನ್ನ ತಾಯಿ ಹೆಸರು ನೀಲಮ್ಮ ಈ ಪುಸ್ತಕದಲ್ಲಿ ಇದೆಯಲ್ಲ ಅಂತೇಳಿ ಬಹಳ ಸಂತೋಷ ಆಗಿದೆ.
ವಾವ್.
ನನ್ನ ಹೆತ್ತ ಒಡಲು ಕೂಡ ನೀಲಮ್ಮ. ನೋಡಿ, ಅದಕ್ಕೆ ಹೇಳುವಂಥದ್ದು, ಭಗವಂತ ತನ್ನದೇ ಆದಂತಹ ಕೆಲವೊಂದು ಸೃಷ್ಟಿಗಳನ್ನು ಕೊಟ್ಟಿರ್ತಾರೆ. ಯಾರ್ಯಾರ ಯಾವ್ಯಾವ ರೂಪದಲ್ಲಿ ಹೇಗೆ ಹೇಗೆ ಯಾವ್ಯಾವ ಸಂದರ್ಭದಲ್ಲಿ ಭೇಟಿ ಮಾಡಿಸ್ಬೇಕು, ಯಾವ್ಯಾವ ಸಂದರ್ಭದಲ್ಲಿ ಅವರ ಒಂದು ಮಾತು ಮಂಥನಗಳಾಗಬೇಕು ಅಂತಕ್ಕಂಥದ್ದನ್ನ ಭಗವಂತ ಸೃಷ್ಟಿಸಿರ್ತಾರೆ.
ಭೇಟಿ ಇದೆ ನೋಡಿ, ಯಾರನ್ನೇ ಭೇಟಿ ಮಾಡಿ.
ನಾವುಗಳು ತಾಳ್ಮೆ ಇರ್ಬೇಕಷ್ಟೇ, ತಾಳ್ಮೆ ಇರ್ಬೇಕಷ್ಟೇ.
ಹೌದು,
ಇವತ್ತು ಮನುಷ್ಯ ಬೇಗ, ಅತೀ ವೇಗದಲ್ಲಿ ಹೋಗ್ತಾ ಇದ್ದಾನೆ.
ಎಸ್.
ಸ್ಪೀಡ್ ಎಲ್ಲಿ ಯಾವ ರೇಂಜ್ ಸ್ಪೀಡ್ ಅಂತಂದ್ರೆ ಆ, ಅದು ಹೇಳೋ ಹಾಗಿಲ್ಲ. ಇನ್ನೊಬ್ಬರ ಮನೆ ದೀಪ ಆದ್ರೂ ಪರವಾಗಿಲ್ಲ, ನನ್ನ ಮನೆ ದೀಪ ಬೆಳಗ್ಬೇಕು ಅನ್ನೋ ಕಾಲ ಇದೆ. ಬಹಳ ಅಪಾಯದಲ್ಲಿ ಹೋಗ್ತಾ ಇದ್ದೀವಿ. ಸಮಾಜದಲ್ಲಿ ನಾವು ಅನ್ಕೋತೀವಿ, ನನಗೆ ಎಂತ ಸ್ನೇಹಿತರು ಬೇಕು ಅಂತಂದ್ರೆ ಅಮೃತದಂತ ಜನ ಬೇಕು ನನಗೆ. ಎಂತ ಜನ ಬೇಕು ಅಂತಂದ್ರೆ ಅಮೃತದಂತ ಜನ ಬೇಕು.
ಅಮೃತ.
ಆದ್ರೆ ಈ ಕಾಲದಲ್ಲಿ ಅಮೃತದಂತ ಜನ ಸಿಗಲ್ಲ.
ನಮ್ಮ ಕಣ್ಮುಂದೆ ನಿಮ್ಮ ಅಮೃತಕ್ಕಿಂತ ಯಾವುದೂ ಇಲ್ಲ.
ಅಮೃತಾಂಜನ ಹಚ್ಕೋಬೇಕು, ಅಂತ ಜನ ಸಿಗ್ಬೇಕು ನಮಗೆ. ಅಮೃತದಂತ ಜನ ಇಲ್ಲ, ಅಮೃತಾಂಜನ ಹಚ್ಕೋಬೇಕು ನಾವು. ಹಾಗಾಗಿ ನಾವು ಬಹಳ ತಿಳುವಳಿಕೆಯಲ್ಲೇ ಇರಬೇಕು. ಕೆಲವರಂತೂ ಹೇಳೋದು ದೇವ್ರ ನಾಮ, ಹಾಕೋದು ಪಂಗನಾಮ. ಅರ್ಥ ಮಾಡ್ಕೊಂಡ್ರೆ ಅರವಿಂದ, ಮರ್ತೋದ್ರೆ ಗೋವಿಂದ.
ಹೂವಿಂದ.
ಈ ಯಾರನ್ನು ನಂಬೋ ಹಾಗಿಲ್ಲ, ಯಾರನ್ನು ಬಿಡೋ ಹಾಗಿಲ್ಲ. ಅದಕ್ಕೆ ಬೆಳಗ್ಗೆ ಯಾರಿಗೊಬ್ರಿಗೆ ಹೇಳ್ತಾ ಇದ್ದೆ ನಾನು, ಜೀವನದಲ್ಲಿ ಮನುಷ್ಯ ಮುಂದೆ ಬರಬೇಕು ಅಂತಂದ್ರೆ ಪ್ರತಿನಿತ್ಯ ನೀವು ಯಾರ ಜೊತೆ ಸಂಪರ್ಕದಲ್ಲಿದ್ದು ಅವ್ರ ಬಗ್ಗೆ ಎಚ್ಚರಿಕೆಯಲ್ಲಿ ಇರಬೇಕು ಅಂತ ಹೇಳ್ತಾ ಇದ್ದೇನೆ. ನಿರಂತರವಾಗಿ ನಾವು ಸಂಪರ್ಕದಲ್ಲಿರ್ತೀವಿ, ಎಲ್ಲರೂ ಒಂದೇ ರೀತಿ ಇರುವುದಿಲ್ಲ.
ಒಳ್ಳೆರ ಸಂಪರ್ಕ ಇರ್ಬೇಕು.
ಹಾಗಾಗಿ ಯಾರ ಮನಸ್ಸಿಗೂ ಕೂಡ ನಾವು ನೋವು ಮಾಡುವಂತ ಕೆಲಸಗಳನ್ನ ಮಾಡಬಾರ್ದು.
ಹೌದು.
ಒಬ್ಬ ಕವಿಯಾಗಿ ಒಬ್ಬ ಕವಿಯಾಗಿ ಒಂದು ಪುಸ್ತಕವನ್ನು ಹೊರತರಬೇಕಾದ್ರೆ ಆ ಶ್ರಮ, ಆ ಕಾಳಜಿ, ಆ ಜವಾಬ್ದಾರಿ, ಆ ನಾಡ ಪ್ರಜ್ಞೆ, ಸಾಹಿತ್ಯಾಸಕ್ತಿ ಎಷ್ಟು ಮಟ್ಟಿಗೆ ಜವಾಬ್ದಾರಿ ಇರುತ್ತೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಯೋಚನೆ ಮಾಡಬೇಕು. ಶಾಂತಕುಮಾರ್ ಅವರ ಇನ್ನೊಂದು ಬಹಳ ಖುಷಿಯಾಗಿದೆ ಅಂದ್ರೆ ಅವರ ಶ್ರೀಮತಿ ಅವರಿಗೆ ಒಂದು ಜೋರು ಚಪ್ಪಾಳೆಯನ್ನು ಕೊಡಿ. ಹೆಂಗೆ ಅಂತಂದ್ರೆ, ಈ ಶಾಂತಕುಮಾರ್ ಅವರು ಪುಸ್ತಕ ಬರೀಬೇಕಂದ್ರೆ ಅವರ ಶ್ರೀಮತಿಯವರ ಸಹಕಾರ ಕೂಡ ಬೇಕು. ಹೆಂಗೆ ಅಂತಂದ್ರೆ, ಒಬ್ಬ ನಿಜವಾದ ಪ್ರಾಮಾಣಿಕ ಶ್ರೀಮತಿ ಹೆತ್ತ ತಾಯಿಗೆ ಸಮಾನ. ಹೆಂಡತಿಯ ಸಹಕಾರ ಇಲ್ಲದೆ ನಾವು ಏನನ್ನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ತವರು ಮನೆಯನ್ನು ಬಿಟ್ಟು ಬಂದು ನಮ್ಮ ಮನೆಯ ಹಣತೆಯನ್ನು ಬೆಳಗ್ತಕ್ಕಂಥದ್ದು ಅಷ್ಟು ಸುಲಭದ ಮಾತಲ್ಲ. ಪ್ರತಿಯೊಬ್ಬ ಮನುಷ್ಯ ಕೂಡ ಒಂದು ಹೆಣ್ಣು ಮಗುವನ್ನು ಗೌರವಿಸಬೇಕಾಗಿದೆ, ಬಹಳ ಜವಾಬ್ದಾರಿಯಿಂದ ನಡೆಸ್ಕೊಳ್ಬೇಕಾಗಿದೆ. ಆ ಶಾಂತಕುಮಾರ್ ಸರ್ ಅವರಿಗೆ ಒಂದು ಖುಷಿ ಏನು ಅಂತಂದ್ರೆ, ಅವ್ರ ಮೇಲೆ ಯಾರೋ ಪುಣ್ಯಾತ್ಮರು ಮಾಲಾರ್ಪಣೆ ಮಾಡಿಸ್ತಾ ಇದ್ರು. ಅವರ ಶ್ರೀಮತಿ ಅವರಿಗೆ ಮಾಲಾರ್ಪಣೆ ಮಾಡ್ಬೇಕಾದ್ರೆ ಅವರ ಮುಖದಲ್ಲಿ ಈಗ ವಿವಾಹ ಆಗ್ತಾ ಇದೆ ಅಂತಕ್ಕಂಥ ಮಂದಹಾಸ ಕಾಣ್ತಾ ಇದೆ Shanth Kumar ಸರ್ ಅವರು. ಬಹಳ ಸಂತೋಷ ಆಗ್ತಾ ಇದೆ. ಯಾಕೆಂತಂದ್ರೆ ಕೆಲವು ಕಾರ್ಯಕ್ರಮಗಳನ್ನು ನೋಡ್ತೀವಿ, ನಿಮ್ ಹೆಂಡತಿಗೆ ಹಾರ ಹಾಕಿದ್ರೆ ಓ ಇವಳು ಬಂದು ಹಾರ ಹಾಕ್ಬೇಕಂತ ಪುರಾಯಿಸ್ಕೊಂಡು ಹೋಗುವಂತ ಕಾಲ ಇದೆ. ಮತ್ ನೀನ್ ಯಾಕೆ ಬಂದೆ ಸ್ಟೇಜ್ ಮೇಲೆ ಅಂತ ಕೇಳುವಂತ ಪರಿಸ್ಥಿತಿ ಇದೆ. ಯಾಕೆ ಅಂತಂದ್ರೆ ಎಲ್ಲೋ ಒಂದು ಕಡೆ ಮಡದಿ ಅಂದ್ರೂ ಕೂಡ ಮನೆಗೆ ಸೀಮಿತವಾಗಿರ್ಬೇಕು ಅಂತಕ್ಕಂಥದ್ದು ಬಹಳ ಅಪಾಯದ ಬೆಳವಣಿಗೆ. ಹಾಗಾಗಿ ನಾವು ನೀವೆಲ್ಲರೂ ಕೂಡ ನಾವು ಪುಸ್ತಕ ಬರೆಯೋದಾಗ್ಲಿ ಅಥವಾ ಪುಸ್ತಕ ನಾವು ಯಾರು ಓದ್ತಾ ಇಲ್ಲ ಅಂತಕ್ಕಂಥ ನೋವನ್ನು ನಾವು ಪಡಬಾರ್ದು, ನೋವನ್ನು ಪಡಬಾರ್ದು. ಒಂದ್ ವೇಳೆ ಆ ರೀತಿ ಬೇಸರ ಮಾಡ್ಕೊಂಡಿದ್ರೆ ಕುವೆಂಪು ಅವರಾಗ್ಲಿ, ದ ರಾ ಬೇಂದ್ರೆಯವರಾಗ್ಲಿ, ಶಿವರಾಮ್ ಕಾರಂತರಾಗ್ಲಿ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರಾಗ್ಲಿ, ಯಾರು ಕೂಡ ಸಾಹಿತ್ಯ ಕ್ಷೇತ್ರದಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆಯಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾರು ಏನಾದ್ರು ಅಂದ್ಕೊಳ್ಳಿ, ನಾವು ಬರೀತಾ ಇರ್ಬೇಕು. ನಮ್ಮ ಬರವಣಿಗೆ ಒಂದೊಂದು ದಿನ ನಮ್ಮ ಬದುಕಿಗೆ ಮೆರವಣಿಗೆ ಆಗುತ್ತೆ. ಈ ಬರವಣಿಗೆಯ ಕೂಡ ಮೆರವಣಿಗೆ ಆಗುತ್ತೆ. ಯಾವುದಕ್ಕೂ ನಾವು ಕುಗ್ಗಬಾರದು, ಕುಗ್ಗಬಾರದು. ನೀವು ಏನೇ ಮಾತಾಡಿ ಜನ ಏನಾದ್ರು ಒಂದು ಹೇಳ್ತಾನೆ ಇರ್ತಾರೆ. ಯಾರಿಗೆ ಕಷ್ಟ ಇಲ್ಲ? ಶಿವನಿಗೆ ಬಿಲ್ಪತ್ರೆ, ಶಿವನಿಗೆ ಬಿಲ್ಪತ್ರೆ, ನಾರಾಯಣನಿಗೆ ತುಳಸಿ ಪತ್ರೆ. ಶಿವನಿಗೆ ಬಿಲ್ಪತ್ರೆ, ನಾರಾಯಣನಿಗೆ ತುಳಸಿ ಪತ್ರೆ, ನರಮಾನವನಿಗೆ ಭಕ್ತಿರವರೆಗೂ ತಾಪತ್ರೆ. ಯಾರಿಗೆ ಕಷ್ಟ ಇಲ್ಲ? ಯಾವುದಕ್ಕೂ ಚಿಂತೆ ಮಾಡ್ಲಿಕ್ಕೆ ಹೋಗ್ಬಾರ್ದು ನಾವು. ಏಕೆಂದ್ರೆ ನಮ್ಮ ನಾಲಿಗೆಯನ್ನು ಶುದ್ಧವಾಗಿಟ್ಕೋಬೇಕು. ಹೇಗೆ ನಮ್ಮ